ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to the channel Nishkala's parapancha. Friends, ಇವತ್ತು ನಾನ್ ಮಾಡ್ತಾ ಇದ್ದೀನಿ ಹೋಟೆಲ್ ಸ್ಟೈಲು ಮತ್ತೆ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ಲ ಅದೇ ತರ ಇರುತ್ತೆ ಕೇಸರಿ ಬಾತು. ಉಪ್ಪಿಟ್ಟು ಕೂಡ ಹೋಟೆಲಲ್ಲಿ ಯಾವ ತರ ಮಾಡ್ತಾರೆ ಆ ತರನೇ ಇರುತ್ತೆ ಫ್ರೆಂಡ್ಸ್. ಅದೇ ತರ ಈ ಮೆಥಡ್ ಅಲ್ಲಿ ಒಂದ್ಸರಿ ಮಾಡಿ ನೋಡಿ, ತುಂಬಾನೇ ಟೇಸ್ಟಿಯಾಗಿರುತ್ತೆ. ಉಪ್ಪಿಟ್ಟು ತಿಂದೇ ಇರೋರು ಕೂಡ ಉಪ್ಪಿಟ್ಟು ತಿನ್ಬೋದು, ಹಾಗಿರುತ್ತೆ. ಇವಾಗ ನಾನು ಒಂದು ಕುಕ್ಕರಿಗೆ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಮತ್ತೆ ಅವರೆಕಾಳು ತಗೊಂಡು ಅದನ್ನ ಒಂದ್ ಸ್ವಲ್ಪ ಉಪ್ಪು ಒಂದ್ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದ್ ವಿಷಲ್ ಹಾಕಿಸ್ಕೊಂತೀನಿ. ಪಕ್ಕದಲ್ಲೇ ಒಂದ್ ಬಾಣ್ಲಿಗೆ ಒಂದ್ 2 ಸ್ಪೂನ್ ಆಗಷ್ಟು ಎಣ್ಣೆ ಹಾಕೊಂಡು ರವೆನ ಹುರ್ಕೊಬೇಕು. ತುಂಬಾನೇ ಚೆನ್ನಾಗಿ ಹುರ್ಕೊಬೇಕು. ತುಂಬಾ ಹೈ ಫ್ಲೇಮಲ್ಲಿ ಹುರ್ಕೊಳ್ಳೋದು ಬೇಡ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದ್ 5ರಿಂದ 10 ನಿಮಿಷ ಚೆನ್ನಾಗಿ ಅದನ್ನ ಫ್ರೈ ಮಾಡ್ಕೊಬೇಕು. ಅದು ಕಲರ್ ಚೇಂಜ್ ಆಗ್ಬೇಕು ರವೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈ ರವೆನ ಎಷ್ಟು ಚೆನ್ನಾಗಿ ಹುರ್ಕೊಂತೀವಿ ಅಷ್ಟು ಚೆನ್ನಾಗಿ ಉಪ್ಪಿಟ್ಟು ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ಚೆನ್ನಾಗಿ ರವೆನ ಹುರ್ಕೊಳ್ಳೋಣ. ನಾನು ವಿಡಿಯೋಸ್ಗಳೆಲ್ಲ ಅಪ್ಲೋಡ್ ಮಾಡ್ತಾ ಇಲ್ಲ, ಯಾಕಂದ್ರೆ ಮಕ್ಳಿಗೆ ಎಕ್ಸಾಮ್ ಕೂಡ ಇದೆ, ಎಕ್ಸಾಮ್ ಕೂಡ ಓದಿಸ್ಬೇಕು ಮಕ್ಳಿಗೆ. ನಾನು ಯಾವುದೇ ಟ್ಯೂಷನ್ಗೆ ಕೂಡ ಕಳ್ಸಲ್ಲ, ಮನೇಲೆ ಓದಿಸ್ಕೊಳ್ಳೋದ್ರಿಂದ ನಾನು ಯಾವುದೇ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡಕ್ ಆಗಿಲ್ಲ. ಈ ವಿಡಿಯೋಸ್ಗಳೆಲ್ಲ ನಾನು ಅಡ್ಗೆ ವಿಡಿಯೋ ಒಂದೆರಡು ರೆಕಾರ್ಡ್ ಎಲ್ಲ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಅದು ರವೆನ ಎತ್ತಿಟ್ಕೊಂಡ ಆದ್ಮೇಲೆ ಪಕ್ಕದಲ್ಲೇ ಇನ್ನೊಂದ್ ಬಾಣ್ಲಿ ತಗೊಂಡು ಒಂದ್ 3ರಿಂದ 4 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಬಿಸಿ ಆದ್ಮೇಲೆ ಸಾಸಿವೆ ಹಾಕೊಂಡ್ಬಿಟ್ಟು ಅದು ಚಟಪಟ ಅಂತ ಅಂದ್ಮೇಲೆ ಕಡಲೆಬೇಳೆ ಹಾಕೊಂಡು ಅದು ಕೂಡ ಗೋಲ್ಡನ್ ಬ್ರೌನ್ ಫ್ರೈ ಆದ್ಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತೆ ಕರ್ಬೇವಿನ ಸೊಪ್ಪು ಹಾಕೊಂಡು ಫ್ರೈ ಮಾಡ್ಕೊಂತಾ ಇದ್ದೀನಿ. ಅದ್ ಮೂರನ್ನು ಚೆನ್ನಾಗಿ ಫ್ರೈ ಆದ್ಮೇಲೆ ಒಂದು ಹಿಡಿಯಾಗಷ್ಟು ನಾನು ಸಬ್ಸಿಗೆ ಸೊಪ್ಪು ಕೂಡ ಆಡ್ ಮಾಡ್ಕೊಂಡಿದ್ದೀನಿ. ಇದು ತುಂಬಾನೇ ಟೇಸ್ಟ್ ಕೊಡುತ್ತೆ ಉಪ್ಪಿಟ್ಟಿಗೆ. ಅದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗ್ಬೇಕು ಮೂರುನು. ಅದಾದ್ಮೇಲೆ ನಾನಿವಾಗ ಟೊಮೊಟೊ ಹಾಕೊಂಡು ಟೊಮೊಟೊ ಕೂಡ ಬೇಯಿಸ್ಕೊಂತಾ ಇದ್ದೀನಿ. ಟೊಮೊಟೊ ಎಲ್ಲ ಬೇಯಕ್ಕೆ ನಾವಿವಾಗ ಒಂದ್ ಸ್ವಲ್ಪ ಮುಚ್ಚಳನ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಚೆನ್ನಾಗಿ ಬೆಂದಿದೆ ಟೊಮೊಟೊ ಎಲ್ಲ. ಇವಾಗ ನಾವು ಇದಕ್ಕೆ ನೀರ್ ಹಾಕೊಳ್ಳೋಣ, ಮತ್ತೆ ಅವಾಗ್ಲೇ ಬೇಯಿಸ್ಕೊಂಡಿದ್ದಂತಹ ತರಕಾರಿ ಕೂಡ ಹಾಕೊಳ್ಳೋಣ. ಇದ್ರಲ್ಲೇ ಒಂದ್ ಅರ್ಧ ಲೋಟ ನೀರ್ ಇರೋದ್ರಿಂದ ನಾನು ಅದಾದ್ಮೇಲೆ ನಾನು 2 ಲೋಟ ನೀರ್ ಹಾಕೊಂತಾ ಇದ್ದೀನಿ. ಒಂದು ಲೋಟ ರವೆಗೆ 2.5 ಲೋಟ ಆಗಷ್ಟು ನೀರ್ನ ಹಾಕೊಬೇಕು, ಅವಾಗ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ನಿಮ್ಗೆ ಹುಡಿ ಹುಡಿ ಬೇಕು ಅಂತಂದ್ರೆ ಒಂದ್ ಅರ್ಧ ಲೋಟದಷ್ಟು ಕಡಿಮೆ ಹಾಕೊಳ್ಳಿ. ಒಂದು ಲೋಟಕ್ಕೆ ಒಂದು ಲೋಟ, 2 ಲೋಟ ಆಗಷ್ಟು ನೀರ್ ಹಾಕೊಳ್ಳಿ, ಅವಾಗ ಸರಿ ಹೋಗುತ್ತೆ. ತುಂಬಾನೇ ಟೇಸ್ಟಿ ಆಗಿರುತ್ತೆ ಈ ಮೆಥಡ್ ಅಲ್ಲಿ ಮಾಡಿ ನೋಡಿ. ಇವಾಗ ನಾನು ಗಾರ್ನಿಷಿಗೆ ಅಂತ ಹಾಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತೆ ಕಾಯಿ ತುರಿನ ಹಾಕೊಂತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದು ಕುದಿಯಕ್ ಬಿಡ್ಬೇಕು. ಬಿಸಿನೀರ್ ಹಾಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಮತ್ತೆ ಬೇಗ ಕೂಡ ಆಗುತ್ತೆ. ಅದಕ್ಕೆ ನಾನು ಪಕ್ಕದಲ್ಲಿ ಬಿಸಿನೀರ್ನ ಬಿಸಿಗೆ ಇಟ್ಕೊಂಡು ಬಿಸಿನೀರೇ ಯೂಸ್ ಮಾಡ್ಕೊಂಡಿದ್ದೀನಿ. ಇವಾಗ ಕುದೀತಾ ಇದೆ, ನೋಡ್ತಾ ಇರ್ಬೋದು. ಚೆನ್ನಾಗಿ ಕುದಿ ಬರ್ಲಿ. ಕುದಿ ಬಂದಾದ್ಮೇಲೆ ಇದಕ್ಕೆ ಆವಾಗ್ಲೇ ಫ್ರೈ ಮಾಡ್ಕೊಂಡಿದ್ದಂತಹ ರವೆ ಹಾಕ್ಬಿಟ್ಟು ಈ ತರ ಆಡಿಸ್ತಾ ಇರ್ಬೇಕು. ಕೈ ಬಿಡಬಾರ್ದು, ಯಾಕಂದ್ರೆ ಅದು ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಆಡಿಸಿ ಒಂದು 3ರಿಂದ 4 ನಿಮಿಷ ಫುಲ್ ಕಡಿಮೆ ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಮುಚ್ಚಿದ್ರೆ ಉಪ್ಪಿಟ್ಟು ತುಂಬಾನೇ ಚೆನ್ನಾಗಿತ್ತು, ತುಂಬಾ ಚೆನ್ನಾಗ್ ಬಂದಿತ್ತು. ನೋಡ್ತಾ ಇರ್ಬೋದು, ಈ ತರ ಯಾರಿಗೆ ಇಷ್ಟ ಆಗಲ್ಲ ಈ ತರ ಉಪ್ಪಿಟ್ಟು ಮಾಡಿದ್ರೆ ಅಲ್ವಾ? ನಮ್ಮನೇಲಿ ಕೂಡ ಮಸಾಲೆ ಹಾಕಿಲ್ಲ ಅಂದ್ರೆ ಉಪ್ಪಿಟ್ಟೆ ತಿನ್ನಲ್ಲ. ಈ ತರ ಮಾಡ್ಕೊಟ್ರೆ ವಾವ್ ಸೂಪರ್ ಆಗಿದೆ ಅಂತ ಹೇಳ್ತಾರೆ ಯಾವಾಗ್ಲೂ. ನನಗೆ ಎಕ್ಸಾಮ್ಸ್ ಮಕ್ಳಿಗೆ ಓದಿಸ್ತಾ ಇರೋದ್ರಿಂದ ನಾನು ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಕ್ ಆಗ್ತಿಲ್ಲ. ನೆಕ್ಸ್ಟ್ ಮಾಡ್ತೀನಿ, ರಜಾ ಕೂಡ ಬರ್ತಾ ಇದೆ. ರಜದಲ್ಲಿ ನಾನು ತುಂಬಾ ವಿಡಿಯೋಸ್ನ ಮಾಡಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನು ಕೇಸರಿ ಬಾತ್ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಬಾಣ್ಲಿಗೆ ನಾನು ಎಣ್ಣೆನೇ ಯೂಸ್ ಮಾಡ್ಕೊಂಡಿದ್ದೀನಿ. ತುಪ್ಪ ಹಾಕಿದ್ರೆ ನಮ್ಮನೆ ಇಷ್ಟಪಡಲ್ಲ, ಹಾಗಾಗಿ ಒಂದು 4ರಿಂದ 5 ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಆವಾಗ ಅದು ಬಿಸಿ ಆದ್ಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಈ ತರ ಹಾಕೊಂಡು ಫ್ರೈ ಮಾಡಿ ಎತ್ತಿಟ್ಕೊಂತಾ ಇದ್ದೀನಿ. ಅದೇ ಬಾಣ್ಲಿಗೆ ಇವಾಗ ಒಂದು ಲೋಟ ಆಗಷ್ಟು ರವೆನ ಹಾಕೊಂಡಿದ್ದೀನಿ. ಇದಕ್ಕೂ ಅಷ್ಟೇನೆ ಸೇಮ್ ಪ್ರಮಾಣದಲ್ಲೇ ನಾವು ನೀರ್ನ ಯೂಸ್ ಮಾಡ್ಬೇಕಾಗುತ್ತೆ. ತುಂಬಾ ವಿಧಾನದಲ್ಲಿ ಕೇಸರಿ ಬಾತ್ ಮಾಡ್ತಾರೆ ಫ್ರೆಂಡ್ಸ್. ಇದು ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ, ಮತ್ತೆ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ಲ ಅದೇ ಸ್ಟೈಲಲ್ಲಿ ಇರುತ್ತೆ. ಮಾಡಿ ನೋಡಿ ನೀವು. ಇದನ್ನು ಕೂಡ ಆ ತರನೇ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ. ನಮ್ಗೆ ಉಪ್ಪಿಟ್ಟು ಯಾವ ತರ ರವೆಯಲ್ಲಿ ಐಟಮ್ ಮಾಡ್ತೀವಲ್ವಾ, ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದ್ರಿಂದಾನೇ ಅರ್ಧ ಟೇಸ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನ್ ಕೂಡ ತುಂಬಾ ಮೆಥಡ್ ಅಲ್ಲಿ ಮಾಡ್ತೀನಿ ಕೇಸರಿ ಬಾತು. ಹಾಲೆಲ್ಲ ಹಾಕಿ ಮಾಡ್ತೀನಿ, ಅದೆಲ್ಲ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಮಕ್ಳಿಗೆ ಯಾವ ತರ ಬೇಕು ಅಂತ ಕೇಳ್ಬಿಟ್ಟು ಮಾಡ್ತೀನಿ. ನಮ್ ಪಾಪುಗೆ ಹಾಲೆಲ್ಲ ಹಾಕಿ ಕೇಕ್ ತರ ಕಟ್ ಮಾಡಿ ಕೊಟ್ರೆ ಅವನು ಅದು ಕೂಡ ಇಷ್ಟಪಡ್ತಾನೆ. ಅದು ಬಾಕ್ಸಿಗೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಲಂಚ್ ಬಾಕ್ಸ್ ಸೀರೀಸ್ನ ಟ್ರೈ ಮಾಡ್ತೀನಲ್ವಾ, ನಿಮ್ ಜೊತೆ ಶೇರ್ ಮಾಡ್ತೀನಿ. ಆವಾಗ ನಾನು ಅದನ್ನೆಲ್ಲ ಮಾಡಿ ತೋರಿಸ್ತೀನಿ ನಿಮ್ಗೆ. ನೋಡಿ, ತುಂಬಾನೇ ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಆದ್ಮೇಲೆ ಇದಕ್ಕೇನೆ ನಾನು ಒಂದು ಗ್ಲಾಸ್ ರವೆಗೆ 3/4 ಗ್ಲಾಸ್ ಅಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಅದನ್ನು ಕೂಡ ನಾವು ಹಾಕೊಂಡು ಫ್ರೈ ಮಾಡ್ಕೊಬೇಕು. ಯಾವಾಗ ಸಕ್ಕರೆ ಕರಗ್ತಾ ಇರುತ್ತೆ ಅವಾಗ ನಾವು ಇದಕ್ಕೆ ಬಿಸಿ ನೀರು ಹಾಕೊಳ್ಳೋಣ. 2ರಿಂದ 2.25 ಲೋಟದಷ್ಟು ಬಿಸಿ ನೀರು ಹಾಕೊಂಡ್ರೆ ಸಾಕು. ಅದಾದ್ಮೇಲೆ ಆವಾಗ್ಲೇ ಫ್ರೈ ಮಾಡ್ಕೊಂಡಿದ್ದಂತಹ ಡ್ರೈ ಫ್ರೂಟ್ಸ್ ಕೂಡ ಹಾಕೊಂಡು ಒಂದ್ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕೊಳ್ಳೋಣ. ಮತ್ತೆ ಕಲ್ಲರಿಗೆ ನಾನಿಲ್ಲಿ ಯೂಸ್ ಮಾಡ್ಕೊಂಡಿರೋದು ಅರಿಶಿನ ಹಾಕೊಂಡಿದ್ದೀನಿ ಅಷ್ಟೇ. ಫುಡ್ ಕಲರ್ ಯೂಸ್ ಮಾಡೋದ್ ಬೇಡ ಅಂದ್ಬಿಟ್ಟು. ಆರೆಂಜ್ ಕಲರ್ ಇವಾಗೆಲ್ಲ ಹೇಳ್ತಾರಲ್ವಾ, ಯಾವ್ದು ಫುಡ್ ಕಲರ್ಸ್ ಎಲ್ಲ ಯೂಸ್ ಮಾಡಬಾರ್ದು ಅಂತ. ಅದಕ್ಕೋಸ್ಕರ ನಾನು ಯಾವಾಗ್ಲೂ ಇವಾಗ ಕೇಸರಿ ಬಾತ್ ಮಾಡಿದ್ರೆ ಕಲರ್ಸ್ ಯಾವ್ದು ಯೂಸ್ ಮಾಡಲ್ಲ ಮನೇಲಿ. ಈ ತರ ನೀರೆಲ್ಲ ಹಿಂಗೆ ಆದ್ಮೇಲೆ ಸ್ವಲ್ಪ ಕಡಿಮೆ ಆಗಿ ಆದ್ಮೇಲೆ ಮಾಮೂಲಿ ಅದೇ ಮೆಥಡ್ ಅಲ್ಲಿ ಪ್ಲೇಟ್ ನ ಮುಚ್ಬಿಟ್ಟು ಒಂದು 3ರಿಂದ 4 ನಿಮಿಷ ಅರಳಕ್ ಬಿಡೋಣ. ಅದಾದ್ಮೇಲೆ ತೆಗೆದ್ ನೋಡಿದ್ರೆ ತುಂಬಾನೇ ಟೇಸ್ಟಿ ಆಗಿರುವಂತಹ ಕೇಸರಿ ಬಾತ್ ರೆಡಿ ಆಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ನೋಡಿದ್ರೇನೆ ಗೊತ್ತಾಗುತ್ತೆ ಯಾವ ಸ್ಟ್ರಕ್ಚರ್ ಅಲ್ಲಿ ಬಂದಿದೆ ಅಂತ. ನೀವು ದೇವಸ್ಥಾನದಲ್ಲಿ ಯಾವ ತರ ಪ್ರಸಾದ ಕೊಡ್ತಾರಲ್ವಾ, ಅದನ್ನ ತಿನ್ನಕ್ಕೆ ಚೆನ್ನಾಗಿರುತ್ತೆ. ನಿಮಗೆ ಜಾಸ್ತಿ ತುಪ್ಪ ಎಣ್ಣೆ ಬೇಕು ಅಂದ್ರೆ ಯೂಸ್ ಮಾಡ್ಕೊಬಹುದು. ಲಿಮಿಟೆಡ್ ಆಗಿ ತಿಂತೀನಿ ಅಂತ ಅಂದ್ರೆ ಈಗ ನಾನು ಯಾವ ಪ್ರಮಾಣದಲ್ಲಿ ಹಾಕಿದ್ದೀನಿ ಆ ಪ್ರಮಾಣದಲ್ಲಿ ಸಾಕು.
ನೀವು ನನ್ನ ಚಾನಲಲ್ಲಿ ಬರ್ತಿರುವಂಥ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, Nishkala's parapancha ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.